ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಟೈಮ್ ಅನ್ನೋದೇ ಹಾಗೆ, ಒಮ್ಮೊಮ್ಮೆ ನಾವು ಮಾಡ್ಕೊಳ್ಳೋ ಸಣ್ಣ ಸಣ್ಣ ಎಡವಟ್ಟು ನಮ್ಮ ಬದುಕಲ್ಲಿ ದೊಡ್ಡ ಗಾಯ ಮಾಡ್ಬಿಡುತ್ತೆ. ಅದರಿಂದ ಸುಧಾರಿಸಿಕೊಳ್ಳೋದಿಕ್ಕೂ ಆಗದಷ್ಟು ನೊಂದು ಬಿಡ್ತೀವಿ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡೋ ಎಡವಟ್ಟುಗಳೇ ನಮ್ಮ ಬದುಕಿನ ದಾರಿಯನ್ನ ಬದಲಿಸಿ ಬಿಡುತ್ತೆ. ಈಗ ಇಂತಹದ್ದೇ ಸ್ಥಿತಿಯಲ್ಲಿ ನಿಂತವರು ನಟಿ ಭವ್ಯಗೌಡ. ಭವ್ಯಗೌಡ ಅದ್ಭುತ ಕಲಾವಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮಾಡಿದ್ದು ಒಂದೇ ಒಂದು ಸೀರಿಯಲ್ ಆದ್ರೂ ಆ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ರು. ಕೊನೆಗೆ ಬಿಗ್ ಬಾಸ್ಗೆ ಬಂದ ಮೇಲಂತೂ ಭವ್ಯಗೌಡ ಹವಾ ಬೇರೆ ಲೆವೆಲ್ಗೆ ಹೋಗಿತ್ತು ಬಿಡಿ. ಬಿಗ್ ಬಾಸ್ ಮುಗಿದು 6 ತಿಂಗಳಾಗ್ತಾ ಬಂತು. ಇವತ್ತಿಗೂ ಕೂಡ ಭವ್ಯಗೌಡ ತೆರೆ ಮೇಲೆ ಕಾಣಿಸ್ಕೊಂಡಿರ್ಲಿಲ್ಲ. ಕಲರ್ಸ್ ಕನ್ನಡ ಸಾಲು ಸಾಲು ಅವಕಾಶಗಳನ್ನ ನೀಡಿದ್ರು ಭವ್ಯ ಮಾತ್ರ ಯಾವುದಕ್ಕೂ ಓಕೆ ಅಂದಿರ್ಲಿಲ್ವಂತೆ. ಆದ್ರೆ ಜೀ ಕನ್ನಡದಲ್ಲಿ ದೊಡ್ಡ ಅವಕಾಶ ಹುಟ್ಕೊಂಡ್ ಬರ್ತಾ ಇದ್ದಂತೆ ಓಕೆ ಅಂದಿದ್ರು. ಅದೇ ಈಗ ಅವರ ಪಾಲಿಗೆ ಮಗ್ಗುಲ ಮುಳ್ಳಾಗಿ ಕಾಡ್ತಾ ಇದೆ. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಎಲ್ಲ ಅನ್ಕೊಂಡಂತೆ ಆಗಿದ್ರೆ ಜೀ ಕನ್ನಡದಲ್ಲಿ ಕರ್ಣ ಸೀರಿಯಲ್ ಒಂದು ವಾರದ ಹಿಂದೆ ಶುರುವಾಗಬೇಕಿತ್ತು. ಆದ್ರೆ ಈಗ ಕೋರ್ಟ್ ಕಟಕಟೆ ಅಂತ ಅಲೆದಾಡ್ಬೇಕಾಗಿದೆ. ಇದು ಕರ್ಣ ಸೀರಿಯಲ್ ತಂಡಕ್ಕೆ ಮಾತ್ರ ಅಲ್ಲ, ಭವ್ಯ ಗೌಡಗೂ ದೊಡ್ಡ ಹೊಡೆತ ಕೊಟ್ಟಿದೆ. ಕೋರ್ಟ್ನಲ್ಲಿ ಯಾವ ತೀರ್ಪು ಬರುತ್ತೋ ಅನ್ನೋ ಆತಂಕದಲ್ಲೇ ದಿನ ಕಳೀತಾ ಇದ್ದಾರೆ. ಒಂದು ವೇಳೆ ಭವ್ಯಗೌಡ ಮಾಡಿದ್ದು ತಪ್ಪು ಅಂತಾದ್ರೆ ಸೀರಿಯಲ್ನಿಂದಲೂ ಹೊರಬೀಳೋ ಸಾಧ್ಯತೆ ಇದೆ. ಹೀಗಾಗಿ ಭವ್ಯಗೌಡ ಉಸಿರು ಬಿಗಿ ಹಿಡಿದು ಕೂತಿದ್ದಾರೆ. ಇದೇ ಹೊತ್ತಲ್ಲೇ ಇನ್ನೊಂದು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಗೌತಮಿ ಜಾಧವ್ ಮತ್ತು ಮೋಕ್ಷಿತಾ ಪೈ ಮತ್ತು ಐಶ್ವರ್ಯ ಸಿಂಧೋಗಿಗೆ ಇಲ್ಲದ ಶಿಕ್ಷೆ ಭವ್ಯಾಗೆ ಮಾತ್ರ ಯಾಕೆ? ಖಾಸಗಿ ಚಾನೆಲ್ನವರು ಭವ್ಯಾ ಮೇಲೆ ಸೇಡಿಗೆ ನಿಂತ ಅನ್ನೋ ಚರ್ಚೆಯಾಗ್ತಾ ಇದೆ. ಅಷ್ಟಕ್ಕೂ ಭವ್ಯ ಪ್ರಕರಣದಲ್ಲಿ ಗೌತಮಿ ಮತ್ತು ಮೋಕ್ಷಿತಾ ಹೆಸರು ಕೇಳಿ ಬರ್ತಿರೋದು ಇವರು ಯಾವ ಸೀರಿಯಲ್ ನಲ್ಲಿ ತಗ್ಲಾಕೊಂಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜೀ ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸೀರಿಯಲ್ ಕರ್ಣ ತಾತ್ಕಾಲಿಕವಾಗಿ ಮುಂದೂಡಲ್ಪಟ್ಟಿದೆ. ಇದಕ್ಕೆ ಕಾರಣ ಭವ್ಯ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ನಟಿ ಭವ್ಯ ಗೌಡ ಹಾಗೂ ಕಲರ್ಸ್ ಕನ್ನಡದ ನಡುವಿನ ಒಡಂಬಡಿಕೆಯನ್ನ ಮುರಿದು ಹೊರ ಬಂದಿದ್ರಿಂದಲೇ ಇಷ್ಟಕ್ಕೆಲ್ಲ ಕಾರಣ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಈಗಾಗಲೇ ಪ್ರಸಾರ ಆಗಬೇಕಿದ್ದ ಕರ್ಣ ಸೀರಿಯಲ್ನ ಇನ್ನೂ ಕೆಲವು ದಿನಗಳ ಕಾಲ ಮುಂದೂಡಲಾಗಿದೆ. ಸದ್ಯಕ್ಕಂತೂ ಈ ಸೀರಿಯಲ್ ಯಾವಾಗ ಪ್ರಸಾರ ಆಗುತ್ತೋ ಹೇಳೋದಿಕ್ಕಾಗಲ್ಲ. ಕೋರ್ಟ್ನಲ್ಲಿ ಇತ್ಯರ್ಥ ಆಗೋವರೆಗೂ ಕರ್ಣ ಸೀರಿಯಲ್ಗೆ ವನವಾಸ ತಪ್ಪಲ್ಲ, ಭವ್ಯಾಗೂ ಸಂಕಷ್ಟ ತಪ್ಪಿದ್ದಲ್ಲ. ಆತ್ಮೀಯರೇ, ಯಾವುದೇ ಸ್ಪರ್ಧೆಯಾಗಲಿ, ಅದು ಯಾರೇ ಆಗ್ಲಿ, ಬಿಗ್ ಬಾಸ್ಗೆ ಹೋಗುವಾಗ ಒಂದಿಷ್ಟು ಅಗ್ರಿಮೆಂಟ್ ಆಗಿರುತ್ತೆ. ಆ ಅಗ್ರಿಮೆಂಟ್ ಪ್ರಕಾರ ಶೋ ಮುಗಿದ 6 ತಿಂಗಳು ಕಲರ್ಸ್ ಕನ್ನಡ ಬಿಟ್ಟು ಬೇರೆ ಮನರಂಜನಾ ವಾಹಿನಿಯ ಧಾರಾವಾಹಿಯಾಗಲಿ ಅಥವಾ ರಿಯಾಲಿಟಿ ಶೋ ಆಗಲಿ ಎಲ್ಲೂ ಕಾಣಿಸ್ಕೊಳ್ಳುವಂತಿಲ್ಲ. ಹಾಗೆ ಕಲರ್ಸ್ ಕನ್ನಡದ ಸೀರಿಯಲ್ ಮತ್ತು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಬೇಕು ಅಂತ ಒಪ್ಪಂದ ಮಾಡಿಕೊಂಡಿರ್ತಾರೆ. ಇದು 6 ತಿಂಗಳವರೆಗೂ ಮಾತ್ರ ಅನ್ವಯ ಆಗಿರುತ್ತೆ. ಆದ್ರೆ ನಟಿ ಭವ್ಯ ಈ ಒಪ್ಪಂದವನ್ನ ಮೀರಿ ಇಷ್ಟಕ್ಕೆಲ್ಲ ಕಾರಣ ಎನ್ನಲಾಗ್ತಾ ಇದೆ. ಅದ್ರಲ್ಲೂ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋ ಶುರುವಾಗಿತ್ತು. ಈ ರಿಯಾಲಿಟಿ ಶೋಗೆ ಭವ್ಯ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಸೆಲೆಕ್ಟ್ ಆಗಿದ್ರು. ಇನ್ನೇನು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನೋ ಹೊತ್ತಲ್ಲಿ ಕೈ ಎತ್ತಿದ್ರು. ಆರೋಗ್ಯದ ಕಾರಣ ನೀಡಿ ಆ ರಿಯಾಲಿಟಿ ಶೋನಿಂದ ದೂರ ಉಳಿದಿದ್ರು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಐಶ್ವರ್ಯ ಸ್ಪರ್ಧಿಯಾಗಿ ಭಾಗವಹಿಸಿದ್ರು. ಆತ್ಮಿಕಿದೆ, ಬಿಗ್ ಬಾಸ್ ಮುಗಿತಾ ಇದ್ದಂತೆ ಭವ್ಯ ಮಾಡಿದ ಮೊದಲ ತಪ್ಪೆ ರಿಯಾಲಿಟಿ ಶೋನಿಂದ ದೂರ ಯಾವ್ದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಬೇಕಿತ್ತು. ಆದ್ರೆ ಭವ್ಯ ಗೌಡ ಕಲರ್ಸ್ ಕನ್ನಡದಿಂದ ದೂರ ಉಳಿದಿದ್ರು. 6 ತಿಂಗಳಾಗ್ತಾ ಬರ್ತಾ ಇದ್ದಂತೆ ಎದುರಾಳಿ ಚಾನೆಲ್ ಜೊತೆ ಕಾಣಿಸಿಕೊಂಡ್ರು. ಇದೇ ಜಿದ್ದಿಗೆ ಕಾರಣ ಆಯ್ತಾ ಅನ್ನೋ ಡೌಟ್ ಮೂಡಿಸ್ತಿದೆ. ಭವ್ಯ ಗೌಡ ಮೇಲೆ ಕಲರ್ಸ್ ಕನ್ನಡ ಕೇಸ್ ಹಾಕ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಗೌತಮಿ ಜಾಧವ್ ಬೇರೊಂದು ಮನರಂಜನಾ ವಾಹಿನಿಗೆ ಹೊಸ ಸೀರಿಯಲ್ ಒಪ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ಮೋಕ್ಷಿತಾ ಪೈ ಜಿ5ಗೆ ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ. ಆದ್ರೆ ಭವ್ಯ ಗೌಡ ಮಾತ್ರ ಯಾಕೆ ಟಾರ್ಗೆಟ್ ಆಗಿತ್ತು? ಅವರ ಮೇಲೆ ಕಲರ್ಸ್ ಕನ್ನಡ ಕಾನೂನು ಸಮರ ಸಾರಿದ್ದರ ಹಿನ್ನೆಲೆ ಏನು ಅನ್ನೋದರ ಚರ್ಚೆ ಮಾಡ್ತಿದ್ದಾರೆ. ಆತ್ಮೀಯರೇ, ಕಳೆದ ಕೆಲವು ದಿನಗಳಿಂದ ಗೌತಮಿ ಹೊಸ ಸೀರಿಯಲ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಮುಗಿದ ಬಳಿಕ ಗೌತಮಿ ಜಾಧವ್ ಉದಯ ಟಿವಿಯಲ್ಲಿ ಪ್ರಸಾರ ಆಗಿರುವ ಹೊಸ ಸೀರಿಯಲ್ ಸೇವಂತಿಯಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ಗೌತಮಿ ಈ ಬಗ್ಗೆ ಅಧಿಕೃತವಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಆದ್ರೂ ಕಿರುತೆರೆ ವಲಯದಲ್ಲಿ ಈ ಸುದ್ದಿ ದೊಡ್ಡ ಸುದ್ದಿಯನ್ನೇ ಮಾಡ್ತಾ ಇದೆ. ಇದನ್ನೇ ಇಟ್ಕೊಂಡು ಗೌತಮಿ ಜಾಧವ್ ಅವರಿಗೆ ಹೇಗೆ ಒಪ್ಪಿಗೆ ಸಿಕ್ತು ಅಂತ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮೋಕ್ಷಿತಾ ಪೈ ಕೂಡ ಜಿ5ಗಾಗಿ ವೆಬ್ ಸೀರೀಸ್ ಒಂದರಲ್ಲಿ ನಟಿಸ್ತಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಮಾಜಿ ಬಿಗ್ ಬಾಸ್ ಸ್ಪರ್ಧಿ ವಿನಯ್ ಗೌಡ ಮತ್ತು ಮೋಕ್ಷಿತಾ ಪೈ ಈ ಕನ್ನಡದ ವೆಬ್ ಸೀರೀಸ್ ನಲ್ಲಿ ನಟಿಸ್ತಿದ್ದಾರೆ ಎನ್ನಲಾಗ್ತಾ ಇದೆ. ಈ ಬಗ್ಗೆನೂ ಇನ್ನೂ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಆದ್ರೆ ಮೋಕ್ಷಿತಾ ಪೈ ವಿರುದ್ಧ ಯಾಕೆ ಸಮರ ಸಾರಿಲ್ಲ ಅನ್ನೋ ಪ್ರಶ್ನೆ ಎದ್ದಿದೆ. ಆದ್ರೆ ಗೌತಮಿ ಈಗಾಗಲೇ ಬಿಗ್ ಬಾಸ್ ಅಗ್ರಿಮೆಂಟ್ ನಂತೆ ಕಲರ್ಸ್ ಕನ್ನಡದ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಅದೇ ಚಾನೆಲ್ನಲ್ಲಿ ಪ್ರಸಾರ ಆಗ್ತಾ ಇರುವ ಭಾರ್ಗವಿ LLB serial ನಲ್ಲಿ ವಿಶೇಷ ಪಾತ್ರದಲ್ಲಿ ಕೆಲವು ದಿನ ಕಾಣಿಸಿಕೊಂಡಿದ್ರು. ಜೊತೆಗೆ ಗೌತಮಿ ಒಪ್ಕೊಂಡಿರುವ ಸೀರಿಯಲ್ ಪ್ರಸಾರ ಆಗುವ ವೇಳೆಗೆ ಅವರ ಅಗ್ರಿಮೆಂಟ್ ಮುಗ್ದಿರುತ್ತೆ. ಹೀಗಾಗಿ ಅವರಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಎನ್ನಲಾಗ್ತಾ ಇದೆ. ಇನ್ನು ಐಶ್ವರ್ಯ ಸ್ಟಾರ್ ಸುವರ್ಣ ಸೀರಿಯಲ್ನಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸ್ತಿದ್ದಾರೆ. ಸ್ಟಾರ್ ಸುವರ್ಣ ಮತ್ತು ಕಲರ್ಸ್ ಕನ್ನಡ ಎರಡೂ ಒಂದೇ ಸಂಸ್ಥೆಗಳಾಗಿದೆ. ಹಾಟ್ ಸ್ಟಾರ್ ಆಗಿದ್ದ ವೆಬ್ ತಾಣ ಇತ್ತೀಚೆಗಷ್ಟೇ ಜಿಯೋ ಹಾಟ್ ಸ್ಟಾರ್ ಆಗಿ ಬದಲಾಗಿದೆ. ಹೀಗಾಗಿ ಇವೆರಡು ಚಾನೆಲ್ಗಳಿಗೂ ಲಿಂಕ್ ಇದೆ. ಇದೇ ಕಾರಣಕ್ಕೆ ಐಶ್ವರ್ಯಾಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಆದ್ರೆ ಭವ್ಯ ಗೌಡ ತಮ್ಮ ಅಗ್ರಿಮೆಂಟ್ ಮುಗಿಯುವ ಮುನ್ನವೇ ಕಲರ್ಸ್ ಕನ್ನಡದ ಕಾಂಪಿಟೇಟರ್ ವಾಹಿನಿಯ ಧಾರಾವಾಹಿಯಲ್ಲಿ ನಟಿಸೋದಕ್ಕೆ ಮುಂದಾಗಿದ್ದು ದೊಡ್ಡ ಎಡವಟ್ಟಾಗಿರೋದು. ಬಿಗ್ ಬಾಸ್ ಅಗ್ರಿಮೆಂಟ್ ಪ್ರಕಾರ ಜುಲೈ 3ನೇ ವಾರಕ್ಕೆ ಒಪ್ಪಂದ ಕ್ಲೋಸ್ ಆಗಲಿದೆ. ಆ ಬಳಿಕ ಕೋರ್ಟ್ನಲ್ಲಿ ಅವಕಾಶ ಸಿಕ್ಕರೆ ಆಮೇಲೆಯೇ ಕರ್ಣ ಸೀರಿಯಲ್ ಪ್ರಸಾರ ಆಗಲಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.